ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನೋಡೋದಲ್ಲಿ ಸೆಕೆಂಡ್ PUC 2025ರ ಎಕ್ಸಾಮ್ ಯಾವ ರೀತಿಯಾಗಿರುತ್ತೆ ಮತ್ತು ಮೂರು ಎಕ್ಸಾಮ್ಗಳನ್ನು ಈ ವರ್ಷ ಮಾಡಿದ ಹಾಗೆ ಬರುವ ವರ್ಷವೂ ಕೂಡ ಮಾಡ್ತಾರಾ, ನಂತರ ಈ ವರ್ಷ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳು ಮುಂದಿನ ವರ್ಷ ಬರೀಬಹುದಾ ಅಂತ ವಿಡಿಯೋ ಇರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ನೋಡ್ತಾ ಇದ್ರೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಈ ವರ್ಷದಿಂದ ಒಂದು ಮೂರು ಎಕ್ಸಾಮ್ಗಳನ್ನು ಮಾಡಿರುವಂಥದ್ದು ಎಲ್ಲ ಗೊತ್ತಿರುವಂಥ ವಿಚಾರ. ಆದ್ದರಿಂದ ಮುಂದಿನ ವರ್ಷದಲ್ಲೂ ಅದೇ ರೀತಿಯಾಗಿ ಯಾವುದೇ ರೀತಿ ಚೇಂಜಸ್ ಕೂಡ ಆಗೋದಿಲ್ಲ ಅಂದ್ಕೊಳ್ತೇನೆ. ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ, ಯಾಕಂತಂದರೆ ವಿದ್ಯಾರ್ಥಿಗಳಿಗೆ ಮೋಸ ಮಾಡೋದಿಲ್ಲ. ಆದ್ದರಿಂದ ಮೂರು ಪರೀಕ್ಷೆಗಳನ್ನು ಮುಂದಿನ ವರ್ಷದಲ್ಲೂ ಕೂಡ ಮುಂದೂಡಿಕೆ ಮಾಡ್ತಾರೆ. ಮತ್ತು ಈ ವರ್ಷದಲ್ಲಿ ಬರೆಯುವಂತಹ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿರುವಂಥದ್ದು, ಫೇಲ್ ಆಗಿರುವಂಥದ್ದು. ಮೂರನೇ ಪರೀಕ್ಷೆ ಬರೆದು ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷಕ್ಕೆ ಚಾನ್ಸ್ ನೀಡ್ತಾರೆ ಅನ್ನುವಂಥ ಪ್ರಶ್ನೆಗೆ ಖಂಡಿತವಾಗಲೂ ಚಾನ್ಸ್ ನೀಡ್ತಾರೆ. ಆದರೆ ನಿಮಗೆ ಜನವರಿಯಿಂದ ಏನೇನು ಪ್ರೊಸೀಜರ್ ಇರುತ್ತೆ ಅಂತಂದರೆ ನೋಂದಣಿ ಕಾರ್ಯ ಮಾಡ್ಕೊಳ್ಳಿಕ್ಕೆ ಎಲ್ಲ ಹೊಸದಾಗಿಂದ ಮಾಡಬೇಕಾಗುತ್ತೆ. ಆದರೆ ಯಾವ ಎಲ್ಲ ಒಂದು ವಿಷಯವನ್ನು ಬರೀಬೇಕಾ, ಒಂದೇ ವಿಷಯ ನೀವು ಯಾವ ವಿಷಯಕ್ಕೆ ಫೇಲ್ ಆಗಿರ್ತೀರ ಆ ವಿಷಯವಷ್ಟೇ ಬರೆದ್ರೆ ಸಾಕಾಗುತ್ತೆ, ಎಲ್ಲ ವಿಷಯ ಬರೀಬೇಕಂತಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಸೊ 2024ರಲ್ಲಿ ಅಂತ ಸಿಲೆಬಸ್ಸನ್ನೇ ಮುಂದೂಡಿಕೆ ಮಾಡ್ತಾರೆ, ಏನಾದ್ರು ಚೇಂಜಸ್ ಆಗುತ್ತಾ? ಚೇಂಜಸ್ ಆದರೂ ಆಗಬಹುದು, ಆದರೆ ಹೇಳುವಷ್ಟು ಚೇಂಜಸ್ ಆಗೋದಿಲ್ಲ. ಆದರೆ ಸ್ವಲ್ಪ ಚೇಂಜಸ್ ಆಗುತ್ತೆ, ಸಿಲೆಬಸ್ ಆಗಿರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, ಸ್ವಲ್ಪ ಚೇಂಜಸ್ ಇರುತ್ತೆ 2025ರಲ್ಲಿ. ಸೊ ಅದಕ್ಕೆ ಒಂದು ಸಿಲೆಬಸ್ಸನ್ನು ಕಡಖಂಡಿತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಎಕ್ಸಾಮನ್ನು ಬರೀಲಿಕ್ಕೆ ಯಾವುದೇ ರೀತಿ ಕೊರತೆ ಆಗದ ಹಾಗೆ ಶಿಕ್ಷಣ ಇಲಾಖೆ ಒಂದು ಕೆಲಸವನ್ನು ಮಾಡ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನೊಂದು ವಿಡಿಯೋ. ನಮ್ಮ ಚಾನಲ್ಗೆ ಇದ್ರೂ subscribe ಮಾಡಿದ್ರೆ ನೋಡ್ತಾ ಇದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ, ಹಾಗೂ ಹೆಚ್ಚಿನದಾಗಿ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ, ಅವರು ಮಾಹಿತಿ ಅಂತ ಹೇಳಿಲ್ಲ ಅಂತ ಹೇಳ್ತಾ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.